Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕಣ್ಮುಂದೆ ಎಲ್ಲರೂ ಇದ್ದಿದ್ದರಿಂದ ಶಿವನ ಜೊತೆ ಮಾತನಾಡಲಾಗದೆ ಕಾಲ್ ಕಟ್ ಮಾಡಿದ Bhargav talk to you later ಎಂಬ ಸಂದೇಶ ಕಳುಹಿಸಿದ್ದ. ಅದನ್ನು ನೋಡಿದ ಶಿವನ ಕಣ್ಣುಗಳು ತೀಕ್ಷ್ಣವಾದವು. ಇವನೊಬ್ಬ ಬಿಸಿನೆಸ್ ಮ್ಯಾನ್, ಮೈಸೂರಿನ ಕಿಂಗ್ ಅಂತ ಮೆರೀತಿದ್ದಾನೆ. ಇವನಿಗೆ ನನ್ನ ಸಹಾಯ ಬೇಕಾಗಿದೆ ಯಾರನ್ನೋ ಹುಡ್ಕೋದಕ್ಕೆ. ಅಂದರೆ ಇವನು ಮಾಡೋ ಕೆಲಸ ಎಲ್ಲ ಲೀಗಲ್ ಅಥವಾ ಇಲ್ಲಿಗಲ್ ಇರಬಹುದಾ? ಮಿನಿಸ್ಟರ್ ಸರ್ ಖುದ್ದಾಗಿ ನನಗೆ ಕಾಲ್ ಮಾಡಿ ವಿಚಾರಿಸೋದಕ್ಕೆ ಹೇಳಿದ್ದಾರೆ. ಏನಿರ್ಬೋದು ಈ ಭಾರ್ಗವ್ ಶರ್ಮನ ರಹಸ್ಯ ಎಂದು ಮನದಲ್ಲೇ ಯೋಚಿಸುತ್ತಾ ಕುಳಿತಿದ್ದ ಶಿವ ಕೋಣೆಯ ಬಾಲ್ಕನಿಯಲ್ಲಿ. ಅವನ ಮಕ್ಕಳು ವಸಿಷ್ಠ ಮತ್ತು ರಾಘವ್ ಕೋಣೆಯಲ್ಲಿ ಗದ್ದಲ ಎಬ್ಬಿಸಿದ್ದರು. ಅದರತ್ತ ಗಮನವೇ ಇಲ್ಲ ಇವನಿಗೆ. ಕೆಲಸವೆಂದು ಬಂದರೆ ಲೋಕವನ್ನೇ ಮರೆಯುವವ ಇವನೊಬ್ಬ. ರಾಯರ ಜೊತೆ ಮಾತನಾಡಿ ಅದೇ ಸಮಯಕ್ಕೆ ಮೆಟ್ಟಿಲು ಹತ್ತಿ ಕೋಣೆಯ ಒಳಬಂದ ಶಕ್ತಿಗೆ ಕೋಣೆಯ ಅವಸ್ಥೆ ನೋಡಿ ತಲೆ ಗಿರ್ರೆಂದಿತು. ಯಾವ ವಸ್ತುಗಳೂ ಇದ್ದ ಜಾಗದಲ್ಲಿಲ್ಲ. ಪ್ರತಿಯೊಂದು ವಸ್ತುವನ್ನು ಎತ್ತಿ ಬಿಸಾಡಿ ಕೋಣೆಯ ತುಂಬ ಹರವಿದ್ದರು ಅವಳ ಇಬ್ಬರು ಮುದ್ದು ಮಕ್ಕಳು. ಆದರೆ ಅವರಿಬ್ಬರ ತುಂಟಾಟದ ಅವಳ ಕೋಪ ತಿರುಗುವುದು ಅವರ ಮೇಲಲ್ಲ, ಪಾಪದ ಶಿವನ ಮೇಲೆ. ಇವರಿಬ್ಬರನ್ನೂ ಹೀಗೆ ಆಟವಾಡಲು ಬಿಟ್ಟು ತನಗೆ ತಾಳಿ ಕಟ್ಟಿ ಸಂಸಾರಕ್ಕೆಳೆದವನೆಲ್ಲಿ ಹೋದನೆಂದು ಕಣ್ಣಾಡಿಸಿದ ಶಕ್ತಿ ಬಾಲ್ಕನಿಯಲ್ಲಿ ಕುಳಿತವನನ್ನು ನೋಡಿ ಹೆಜ್ಜೆ ಇಟ್ಟಳು ಅವನತ್ತ ಕೋಪದಲ್ಲಿ. ಅವ ಫೋನ್ ಹಿಡಿದು ಭಾರ್ಗವನ ಬಗ್ಗೆ ಯೋಚಿಸುತ್ತಿದ್ದ. ಬೆಂಕಿಯಂತೆ ಅವನ ಮುಂದೆ ನಿಂತವಳು, ಕೋಣೆ ಮೆಟ್ಟಿಲು ಹತ್ತುವಾಗ ನಾನು ನಿನಗೇನು ಹೇಳಿದ್ದೆ? ಜೋರು ಮಾಡಿ ಕೇಳಿದಳು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಅವಳ ಆರ್ಭಟದ ಧ್ವನಿಗೆ ಎಚ್ಚೆತ್ತ ಶಿವ ತಲೆ ಮೇಲೆತ್ತಿ, ಏನು ಏನು ಹೇಳಿದ್ದೆ ಸಪ್ಲೈಯರ್ ಹೆಂಡತಿ ಎಂದು ಕೇಳಿದ. ನೋಡು ಅಲ್ಲಿ ಕೋಣೆನ ಎಂದಳು ಕಣ್ಣಲ್ಲೇ ಅವನಿಗೆ ತೋರಿಸುತ್ತಾ. ಅವ ಕೋಣೆಯ ಒಳಗೊಮ್ಮೆ ನೋಡಿದ. ಕೋಣೆಯ ಸ್ಥಿತಿ ಕಂಡು ಅಯ್ಯೋ ಎಂದವ ಮುಖ ಕಿವುಚಿ ಅವಳತ್ತ ನೋಡಿದ ಕಿರುನೋಟದಲ್ಲಿ. ಅವರಿಬ್ಬರನ್ನ ಆಡೋದಕ್ಕೆ ಬಿಡಬೇಡ, ಮಲಗಿಸು ಅಂತ ಹೇಳಿ ಕಳಿಸಿದ್ದೆ ತಾನೇ ನಾನು ನಿನಗೆ? ನೋಡಲ್ಲಿ ಏನು ಮಾಡಿದ್ದಾರೆ ಅವರು ಎಂದಳು ಗದರಿಸುತ್ತಾ. ಅದು ಏನೋ ಮುಖ್ಯವಾದ ಕೆಲಸ ಇತ್ತು ಶಕ್ತಿ, ಅದಕ್ಕೆ ಎಂದವ ನಿಧಾನವಾಗಿ ಮೇಲೆದ್ದು ನಿಂತ. ನನಗೂ ತುಂಬ ಕೆಲಸ ಇರುತ್ತೆ ಶಿವ, ಅದನ್ನೆಲ್ಲ ಮುಗಿಸಿ ಕೋಣೆಗೆ ಬಂದಾಗ ಮತ್ತೆ ಕೆಲಸ ನೋಡಿದ್ರೆ ಕೋಪ ಬರುತ್ತೆ ಎಂದು ಚೀರುತ್ತಲೇ ಕೋಣೆಯ ಒಳಬಂದವಳು, ಇದನ್ನೆಲ್ಲ ನೀನೇ ಸರಿ ಮಾಡಬೇಕು ಈಗ ಎಂದು ರಾಘವನ ಕೈಯಲ್ಲಿದ್ದ ಪೌಡರ್ ಡಬ್ಬಿಯನ್ನು ತೆಗೆದುಕೊಂಡು ಶಿವನತ್ತ ಎಸೆದಳು. ಅದನ್ನು ಕೈಯಲ್ಲಿ ಹಿಡಿದ ಶಿವ, ನಾನಿದನ್ನೆಲ್ಲ ಸರಿ ಮಾಡಬೇಕಾ? ಪೊಲೀಸ್ ಕಣೆ ನಾನು, ಕ್ಲೀನರ್ ಅಲ್ಲ ಎಂದ. ಚಿಕ್ಕವನನ್ನು ಎತ್ತಿಕೊಂಡು ಮಂಚದಲ್ಲಿ ಮಲಗಿಸಿದ ಶಕ್ತಿ, ವಸಿಷ್ಠ ಸ್ಲೀಪಿಂಗ್ ಟೈಮ್, ಮಲಗು ಬಾ ಎಂದಳು. ಅವ ಆಡುತ್ತಿದ್ದ ಗೇಮ್ ಬಿಟ್ಟು ಮಂಚದತ್ತ ಬಂದು ತಮ್ಮನ ಪಕ್ಕದಲ್ಲಿ ಮಲಗಿದ.
ಪೊಲೀಸ್ ಅಂತ ನನಗೆ ಗೊತ್ತಾಗೋದಕ್ಕೂ ಮೊದಲು ಸಪ್ಲೈಯರ್ ಆಗಿ ಕ್ಲೀನಿಂಗ್ ಮಾಡ್ತಿದ್ದೆ ತಾನೆ, ಮಾಡು ಈಗ ಎಂದಳು ಮಕ್ಕಳ ಎದೆ ತಟ್ಟಿ ಮಲಗಿಸುತ್ತಾ. ಹೆಲ್ಪ್ ಮೀ ಶಕ್ತಿ ಎಂದ ತಾನೊಬ್ಬನೇ ಮಾಡಲಾಗದೆ. ಇಬ್ಬರೂ ಸುಮ್ಮನೆ ಮಲ್ಕೋಬೇಕು ಎಂದು ಮಕ್ಕಳಿಗೆ ಹೇಳಿದವಳು ಶಿವನ ಜೊತೆ ಕೋಣೆಯ ತುಂಬ ಚೆಲ್ಲಾಪಿಲ್ಲಿಯಾಗಿದ್ದ ವಸ್ತುಗಳನ್ನು ಜೋಡಿಸಿಟ್ಟಳು. ಅವರು ಕೋಣೆಯನ್ನು ಸ್ವಚ್ಛಗೊಳಿಸುವಷ್ಟರಲ್ಲಿ ಮಕ್ಕಳಿಬ್ಬರೂ ನಿದ್ದೆಗೆ ಜಾರಿದ್ದರು. ಉಫ್, ಸಾಕಾಯ್ತು ನನಗೆ ಎಂದವ ಅಲ್ಲಿಯೇ ಮಂಚಕ್ಕೆ ಬೆನ್ನು ಆನಿಸಿ ಕುಳಿತ. ಮದುವೆ ಬೇಡ ಅಂತಿದ್ದೋಳನ್ನ ಮದುವೆ ಆಗಿ ಮಕ್ಕಳನ್ನೂ ಕೊಟ್ಟು ಈಗ ಸಾಕಾಯ್ತು ಅಂದರೆ ಹೇಗೆ ಎಂದವಳು ಮಕ್ಕಳಿಗೆ ಹೊದಿಸಿ ಶಿವನ ಬಳಿ ಬಂದು ಅವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದಳು. ಹ್ಞೂ ಎಂದು ಮಾತನಾಡುತ್ತಿದ್ದವ ಫೋನ್ ಹಿಡಿದು ಕುಳಿತ. ಶಕ್ತಿಯೂ ಮತ್ತೆ ಮಾತನಾಡಲಿಲ್ಲ. ಅವ ಫೋನಿನಲ್ಲಿ ಭಾರ್ಗವನ ಬಗ್ಗೆ ಇದ್ದ ನ್ಯೂಸ್ಗಳನ್ನು ನೋಡುತ್ತಿದ್ದ. ಮೈಸೂರಿನ ಕಿಂಗ್ ಬಗ್ಗೆ ತಿಳಿಯಬೇಕಲ್ಲ ಈಗ ಅವ. ಹತ್ತು ನಿಮಿಷ ಕಳೆದಾಗ ಏನಾದರೂ ಮುಖ್ಯವಾದ ಕೇಸ್ ಬಂದಿದೆಯಾ ಶಿವ? ಕೇಳಿದಳು ಶಕ್ತಿ ಅವನ ಗಂಭೀರತೆ ನೋಡಿ. ಹಾಂ, ಆದರೆ ನನಗೆ ಮುಖ್ಯವಾದ ಕೆಲಸ ಅಲ್ಲ ಇದು. ಸಿ ಎಂ ಅವರಿಗೆ ಮುಖ್ಯವಾದವರಿಗೆ ಸಹಾಯ ಮಾಡೋದಕ್ಕೆ ಹೇಳಿದ್ದಾರೆ. ಯಾರಿಗೂ ಗೊತ್ತಾಗಬಾರ್ದಂತೆ ಈ ವಿಷಯ. ಅಫಿಷಿಯಲ್ ಅಲ್ಲ, ಆದರೂ ಇವನ ಬಗ್ಗೆ ವಿಚಾರಿಸಿ ಮುಂದೆ ಹೆಜ್ಜೆ ಇಡಬೇಕು ಅನ್ನೋದು ನನ್ನ ಯೋಚನೆ ಎಂದವನಿಗೆ ತನ್ನಿಂದ ತಪ್ಪಾಗಬಾರದು, ಅನ್ಯಾಯ ಆಗಬಾರದೆಂಬ ಯೋಚನೆ ಬಿಟ್ಟರೆ ಮತ್ತೇನೂ ಇಲ್ಲ. ಭಾರ್ಗವ್ ಯಾರಿಗೂ ಗೊತ್ತಾಗದಂತೆ ಕೆಲಸ ಆಗಬೇಕು ಎಂದಿದ್ದನಲ್ಲವೇ, ಅದೇ ಇವನ ಅನುಮಾನಕ್ಕೆ ಕಾರಣವಷ್ಟೇ. ಗೊತ್ತಾಗಬೇಕೋ ಗೊತ್ತಾಗಬಾರ್ದೋ, ಆದರೆ ಸಹಾಯ ಅಂತ ಕೇಳಿದ್ದಾರೆ ಅಂದಮೇಲೆ ಮಾಡು ಎಂದಳು. ಸಹಾಯ ಮಾಡೋದಕ್ಕೆ ತೊಂದರೆ ಇಲ್ಲ ಶಕ್ತಿ. ನಾನು ಮಾಡೋ ಸಹಾಯದಿಂದ ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ. ಯಾಕಂದರೆ ಈಗ ನಾನು ಸಹಾಯ ಮಾಡೋದು ಸಾಮಾನ್ಯ ವ್ಯಕ್ತಿಗಲ್ಲ, ಮೈಸೂರಿನ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಅಲ್ಲಿ ರಾಜಕೀಯನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರೋ, ಮೈಸೂರಿಗೆ ತಾನೇ ರಾಜ ಅಂತ ಮೆರಿತಿರೋ ಭಾರ್ಗವ್ ಶರ್ಮಾಗೆ. ಅವನೊಬ್ಬ ಬಿಸ್ನೆಸ್ ಮ್ಯಾನ್, ಜೊತೆಗೆ ಸೋಷಿಯಲ್ ವರ್ಕರ್. ಇವನಿಗೆ ನನ್ನಿಂದ ಸಹಾಯ ಯಾಕೆ ಬೇಕು? ಅವನು ಯಾರನ್ನ ಹುಡುಕ್ತಿದ್ದಾನೋ ತಾನೇ ಜನರನ್ನ ಬಿಟ್ಟು ಹುಡುಕಿಸ್ಬಹುದಲ್ಲ, ಅದರಲ್ಲೂ ಸಿ ಎಂ ಸಪೋರ್ಟ್ ಬೇರೆ ಇದೆ. ಇಷ್ಟೆಲ್ಲ ಯೋಚನೆ ಮಾಡೋ ಬದಲು ನೇರವಾಗಿ ಅವನ ಜೊತೆ ಕುತ್ಕೊಂಡು ಮಾತಾಡಿ ವಿಷಯ ಏನು ಅಂತ ತಿಳ್ಕೊ. ಆಮೇಲೆ ನಿನಗೆ ಸಹಾಯ ಮಾಡಬೇಕು ಅನಿಸಿದ್ರೆ ಮಾಡು, ಇಲ್ದಿದ್ರೆ ಬಿಡು ಅಷ್ಟೇ ಎಂದಳು ಶಕ್ತಿ. ಅದನ್ನೇ ಮಾಡ್ತೀನಿ, ಆದರೆ ನನಗೆ ಯಾರ ಮುಂದೆನೂ ತಲೆಬಾಗೋದಕ್ಕಾಗೋದಿಲ್ಲ. ಬೆಳಗ್ಗೆ ಇವನು ಕಾಲ್ ಮಾಡಿದ್ದ, ನಾನು ಕೇಸ್ ಕೆಲಸದ ಮೇಲೆ ಇದ್ದೆ, ರಿಸೀವ್ ಮಾಡಿರಲಿಲ್ಲ. ಈಗ ನಾನು ಕಾಲ್ ಮಾಡಿದ್ರೆ ಅವನು ಪಿಕ್ ಮಾಡ್ತಿಲ್ಲ, ಬೇಕಂತಾನೆ ಪಿಕ್ ಮಾಡ್ತಿಲ್ವೇನೋ ಅವನು. ಈ ಆ್ಯಟಿಟ್ಯೂಡ್ ನನಗೆ ಇಷ್ಟ ಆಗೋದಿಲ್ಲ ಎಂದ ಭಾರ್ಗವನ ಬಗ್ಗೆ ತಪ್ಪು ತಿಳಿದು. ಪಾಪ, ಏನಾದರೂ ಕೆಲಸ ಇರಬಹುದು ಅವನಿಗೆ, ಅಥವಾ ನನ್ನಂತಹ ಹೆಂಡತಿ ಅವನ ಪಕ್ಕದಲ್ಲಿ ಇರಬಹುದು ಎಂದಳು ಅವನ ಕೆನ್ನೆ ಒತ್ತಿ. ನಿನ್ನಂಥ ಹೆಂಡತಿ ಪಕ್ಕದಲ್ಲಿದ್ದರೆ ಯಾವ ಗಂಡನಿಗೂ ಮಾತಾಡೋಕ್ಕೆ ಆಗೋದಿಲ್ಲ ಬಿಡು ಎಂದನವ ಕೆಲಸದ ವಿಷಯ ಅಲ್ಲಿಗೆ ಬಿಟ್ಟು ಫೋನ್ ಟೇಬಲ್ ಮೇಲಿಟ್ಟ. ಯಾಕೆ? ಕೇಳಿದಳು ತಿಳಿಯದೆ. ಯಾಕೆ ಅಂತ ಹೇಳ್ತೀನಿ ಇರು ಎಂದವ ಅವಳಿಂದ ಸರಿದು ಕೋಣೆಯ ದೀಪ ಆರಿಸಿದ.
ಅಂದುಕೊಂಡಂತೆಯೇ ಪೂರ್ಣಳ ಜೊತೆ ರೆಸ್ಟೋರೆಂಟ್ನಲ್ಲಿ ಊಟ ಮುಗಿಸಿ ಮನೆಗೆ ಮರಳಿದ್ದ ಭಾರ್ಗವ್. ಈಗವರ ನಡುವಿನ ಮುನಿಸೆಲ್ಲ ಮಾಯವಾಗಿತ್ತು. ಚಂದದಿಂದಲೇ ಮಾತನಾಡುತ್ತ ಮನೆ ತಲುಪಿದವರು ಒಳಬಂದಾಗ ಎಲ್ಲ ಕಡೆ ಒಮ್ಮೆ ಕಣ್ಣಾಡಿಸಿದರು ಯಾರಾದರೂ ಎಚ್ಚರ ಇರುವರೇನೋ ಎಂದು. ಶರಾವತಿ ಮತ್ತು ಪದ್ಮಜ್ಜಿ ಮಲಗಿದ್ದರು. ಆಯುಷ್ ಆಫೀಸ್ ರೂಮಿನಲ್ಲಿದ್ದ. ಅವನೆದುರಲ್ಲೇ ಅಮೃತ ಕುಳಿತಿದ್ದಳು. ಅವರನ್ನು ಕಂಡ ಭಾರ್ಗವ್, ಆಯು ಇಲ್ಲೇ ಇದ್ದಾನೆ, ನೀನು ಕೋಣೆಗೆ ಹೋಗಿರು ಬರ್ತೀನಿ ಎಂದು ಆಫೀಸ್ ಕೋಣೆಯತ್ತ ಹೆಜ್ಜೆ ಇಟ್ಟ. ಅಮೃತಾನೂ ಇಲ್ಲೇ ಇದ್ದಾಳೆ, ಏನು ಮಾಡ್ತಿದ್ದಾರೆ ಇವರಿಬ್ಬರು, ನಾನು ಬರ್ತೀನಿ ಬನ್ನಿ ಎಂದ ಪೂರ್ಣ ಕೋಣೆಗೆ ಹೋಗದೆ ಅವನ ಜೊತೆ ಹೆಜ್ಜೆ ಹಾಕಿದಳು. ಅಣ್ಣ ಬಂದೇನು, ಹೇಗಿತ್ತು ಡಿನ್ನರ್? ಕೇಳಿದ ಆಯು ಭಾರ್ಗವನನ್ನು ನೋಡಿ. ಅಮೃತ ತಿರುಗಿ ಅವರತ್ತ ನೋಡಿದಳು. ಹ್ಞೂ ಚೆನ್ನಾಗಿತ್ತು, ಅಮ್ಮ ಅಜ್ಜಿ ಮಲಗಿದಾರಾ ಎಂದು ಕೇಳಿದ ಭಾರ್ಗವ್ ಒಳಬಂದು. ಹಾಂ ಅಣ್ಣ ಮಲಗಿದ್ದಾರೆ. ಮತ್ತೆ ನೀನೇನು ಮಾಡ್ತಿದ್ದೀಯಾ ಇಷ್ಟೊತ್ತಾದರೂ? ಕೇಳಿದ ಅವನ ಪಕ್ಕದಲ್ಲಿ ನಿಂತು. ಇದೊಂದು ಫೈಲ್ ಚೆಕ್ ಮಾಡೋದಿತ್ತು ಅಣ್ಣ, ಅದನ್ನೇ ಚೆಕ್ ಮಾಡ್ತಿದ್ದೆ ಎಂದನವ ಫೈಲ್ ಅವನಿಗೆ ತೋರಿಸುತ್ತಾ. ಯಾವುದು? ಕೇಳಿದವ ಅವನ ಕೈಯಲ್ಲಿನ ಫೈಲ್ ಕಡೆ ಗಮನ ಕೊಟ್ಟ. ಅಕ್ಕ ಹೇಗಿತ್ತು ಡಿನ್ನರ್? ನಿನ್ನನ್ನು ನೋಡ್ತಿದ್ರೆ ಕೋಪ ಎಲ್ಲ ಮಾಯ ಆಯಿತು ಅನಿಸುತ್ತೆ ಅಮೃತ ಛೇಡಿಸಿ ಕೇಳಿದಳಾದರೂ ಅವರಿಬ್ಬರ ಬಗ್ಗೆ ತಿಳಿಯುವ ಉದ್ದೇಶವಿತ್ತು ಅವಳ ಮಾತಲ್ಲಿ. ಭಾರ್ಗವನ ಕಿವಿ ಕೂಡ ಚುರುಕಾದವು ಅವಳ ಮಾತಿಗೆ. ಹ್ಞೂ ನಿಮ್ಮ ಭಾವ ಮಾತಲ್ಲೇ ಎಲ್ಲಾನು ಮರೆಸ್ಬಿಡ್ತಾರೆ ಎಂದ ಪೂರ್ಣ ಅವಳ ಪಕ್ಕದಲ್ಲಿ ಕುಳಿತಳು. ಬರೀ ಡಿನ್ನರ್ಗೆ ನೀನು ಒಪ್ಕೋಬಾರ್ದಿತ್ತು ಅಕ್ಕ ಎಂದ ಅಮೃತಾಳ ಮಾತುಗಳು ಯಾವಾಗಲೂ ಭಾರ್ಗವನ ವಿರುದ್ಧವೇ. ಮತ್ತೆ ಇನ್ನೂ ಏನು ಮಾಡಬೇಕಿತ್ತು ನಿಮ್ಮ ಅಕ್ಕನಿಗೆ? ಸಹಜವಾಗಿಯೇ ಕೇಳಿದ ಭಾರ್ಗವ್ ಅಮೃತಾಳಿಗೆ. ಅವಳ ಮೇಲಿನ ಅನುಮಾನವಾಗಲಿ, ಅವಳು ತನ್ನ ವಿರುದ್ಧ ಇರುವಳೆಂಬುದಾಗಲಿ ಸಣ್ಣ ಸುಳಿವೂ ಕೂಡ ಕೊಟ್ಟಿರಲಿಲ್ಲ ಅವ ಯಾರಿಗೂ. ಅವನ ಮಾತನ್ನು ನಿರೀಕ್ಷಿಸಿರದ ಅಮೃತ ಸಿಕ್ಕಿಬಿದ್ದವರಂತೆ ಭಾವ ಅದು ಗಿಫ್ಟ್ ಗಿಫ್ಟ್ ಏನಾದರೂ ಕೊಡಿಸ್ಬೇಕಿತ್ತು ಅಂತ ಎಂದಳು ತಡವರಿಸುತ್ತಲೇ. ಅವಳ ಮಾತಿಗೆ ಪೂರ್ಣಳ ಬಳಿ ಬಂದು ಅವಳಿಗಂಟಿ ಪಕ್ಕದಲ್ಲೇ ಕುಳಿತ ಭಾರ್ಗವ್ ಅವಳ ತೋಳು ಬಳಸಿ, ಈ ಶುಗರ್ಲೆಸ್ಗೆ ನಾನೇ ದೊಡ್ಡ ಗಿಫ್ಟ್ ಎಂದ. ಪೂರ್ಣ ನಾಚಿದಳು ಅಚ್ಚರಿಯಾಗಿ. ಓ ತುಂಬ ಚೆನ್ನಾಗಿ ರಮಿಸೋದನ್ನು ಕಲ್ತಿದ್ಯಾ ಅಣ್ಣ ಎಂದ ಆಯುಷ್ ಛೇಡಿಸಿದ. ಇಷ್ಟೊಂದು ಮೊಂಡು ಹೆಂಡತಿ ಸಿಕ್ಕಿರುವಾಗ ನಾವು ಸ್ವಲ್ಪ ನಾಟಕ ಮಾಡಬೇಕಾಗುತ್ತೆ ಆಯು ಎಂದನವ ಆಯುಷ್ಗೆ ಕಣ್ಣು ಹೊಡೆದು. ಅಂದರೆ ನೀವು ಇಷ್ಟೊತ್ತಿನವರೆಗೂ ನನ್ನ ಜೊತೆ ನಾಟಕ ಮಾಡಿದ್ದೀರಾ? ಕೇಳಿದಳು ಪೂರ್ಣ ಭಾರ್ಗವನೆದೆಗೆ ತಿವಿಯುತ್ತಾ. ಇಲ್ಲಪ್ಪ, ನಿನ್ನ ಜೊತೆ ನಾಟಕನಾ ಮಗುವಂತೆ ಎಂದನವ ಅವಳನ್ನು ನೋಡಿ. ಆಯುಷ್ ನಿಂತಲ್ಲೇ ಅವರಿಬ್ಬರನ್ನು ನೋಡಿ ನಗುತ್ತಿದ್ದರೆ ಅಮೃತ ಒಳಗೊಳಗೆ ಕುದಿಯುತ್ತಿದ್ದಳು.
ನನಗೆಲ್ಲ ಗೊತ್ತಿದೆ ಎಂದ ಪೂರ್ಣ ಹುಸಿಮುನಿಸು ತೋರಿದಳು. ಅವಳ ಕೆಂಪಾದ ಮುಖ ಕಂಡ ಭಾರ್ಗವ್ ಹಿಡಿದಿದ್ದ ಅವಳ ತೋಳನ್ನು ಒತ್ತಿ ತನ್ನೆದೆಗೆ ಆನಿಸಿಕೊಂಡವನೇ, ತಮಾಷೆ ಮಾಡಿದೆ ಕಣೆ ಶುಗರ್ಲೆಸ್. ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನೀನು ನನ್ನ ಜೀವ. ನನಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಿನ್ನ ತವ್ರ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದು ನಾನು. ಯಾರು ಏನು ಮಾಡಿದ್ರೂ ನಾನು ನಿನ್ನನ್ನು ದೂರ ಮಾಡ್ಕೊಳ್ಳೋದಿಲ್ಲ ಎಂದ ಪ್ರೀತಿಯಿಂದ. ಬೇಕೆಂದೇ ಆ ಮಾತುಗಳನ್ನಾಡಿದ್ದನವ. ಅಮೃತಾಳ ಕಿವಿಗೆ ತಾಗಬೇಕಿತ್ತಲ್ಲ ಅವನ ಪ್ರೀತಿ. ಭಾರ್ಗವ್ ಪಿಸುಮಾತಲ್ಲಿ ಎಂದ ಪೂರ್ಣ ಆಯುಷ್ ಅಮೃತ ಇರುವರೆಂದು ಸನ್ನೆ ಮಾಡಿದಳು. ಅವನು ನನ್ನ ಹಾಗೆ ಕಣೆ, ಅವನಿಗೂ ಹೆಂಡತಿ ಅಂದರೆ ಜೀವಾನೇ, ಅದಕ್ಕೆ ನಾಚಿಕೆ ಯಾಕೆ ಅಲ್ವಾ ಆಯು? ಕೇಳಿದ ಭಾರ್ಗವ್ ಆಯುಷ್ನನ್ನು ನೋಡುತ್ತಾ. ಹೌದು ಅಣ್ಣ, ಅಮೃತ ಅಂದರೆ ನನಗೆ ಜೀವನೇ ಎಂದನವ ಪ್ರೀತಿಯಿಂದ ಅಮೃತಾಳನ್ನು ನೋಡುತ್ತಾ. ಈಗ ಅಮೃತಾಳತ್ತ ತಿರುಗಿದ ಭಾರ್ಗವ್, ಅಮೃತ, ನಿನಗೂ ಆಯುಷ್ ಅಂದರೆ ಜೀವನೇ ತಾನೆ? ಅವನ ಮೇಲೆ ನಿನಗೆ ಪ್ರೀತಿ ಇದೆ ತಾನೆ ಎಂದು ಕೇಳಿದ. ತನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಅವಕಾಶ ಬಂದಿತ್ತವನಿಗೆ. ಮಾತು ಮಾತಲ್ಲೇ ಕೇಳಿ ಬಗೆಹರಿಸಿಕೊಳ್ಳುತ್ತಿದ್ದ. ಅವನ ಪ್ರಶ್ನೆಗೆ ಮೇಲೆದ್ದು ಆಯುಷ್ ಪಕ್ಕದಲ್ಲಿ ಬಂದ ಅಮೃತ ಅವನ ತೋಳಿಗೆ ತೋಳು ಬೆಸೆದು, ಹೌದು ಭಾವ, ನನಗೆ ಆಯು ಅಂದರೆ ತುಂಬ ಪ್ರೀತಿ. ಇವರು ನನಗೆ ಜೀವ ಜೀವನ ಎರಡೂ ಹೌದು ಎಂದಳು ಪ್ರೀತಿಯಿಂದ. ಅವನ ಮೇಲಿನ ಪ್ರೀತಿಯಲ್ಲಿ ಸುಳ್ಳಿಲ್ಲ ಅವಳ ಮನದಲ್ಲಿ. ಅವಳ ಮಾತುಗಳಲ್ಲಿ ಕಪಟವೇನೂ ಕಾಣಲಿಲ್ಲ ಅವನಿಗೆ. ಆದರೂ ಇನ್ನೂ ಅನುಮಾನ ಮೈಸೂರಿನ ದೊರೆಗೆ. ನೋಡು, ಅವರಿಬ್ಬರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ, ಧೈರ್ಯವಾಗಿ ಹೇಳ್ಕೋತಾರೆ. ನಾನು ನೀನು ಕೂಡ ಪ್ರೀತಿಸ್ತಿದ್ದೀವಿ ಅಂದಮೇಲೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಭಯ ಯಾಕೆ? ಕೇಳಿದ ಭಾರ್ಗವ್ ಪಕ್ಕದಲ್ಲಿ ಕುಳಿತಿದ್ದ ಪೂರ್ಣಳನ್ನು ನೋಡುತ್ತಾ. ಅಮೃತಾಳ ಮುಂದೆ ಬೇಕೆಂದೇ ಮಾತನಾಡುತ್ತಿದ್ದವನಿಗೆ ತಮ್ಮಿಬ್ಬರ ಪ್ರೀತಿಯ ಬಗ್ಗೆ ಅವಳಿಗೆ ತಿಳಿಸಬೇಕಿತ್ತು. ಜೊತೆಗೆ ಅವಳ ಪ್ರೀತಿಯ ಬಗ್ಗೆ ತಾನು ತಿಳಿದುಕೊಳ್ಳಬೇಕಿತ್ತು. ಹಾಂ ಹಾಂ ಗೊತ್ತು, ಆದರೆ ನೀವ್ಯಾಕೆ ಈ ಪ್ರೀತಿ ತನಿಖೆಗೆ ಇಳಿದಿದ್ದೀರಾ ಈಗ ಎಂದಳು. ಅವಳು ತನಿಖೆ ಎಂದಾಗ ಶಿವನ ನೆನಪಾಯಿತವನಿಗೆ. ನಂತರ ಕರೆ ಮಾಡುವೆ ಎಂದು ಸಂದೇಶ ಕಳುಹಿಸಿದ್ದನಲ್ಲವೇ? ತಕ್ಷಣ ಎಚ್ಚೆತ್ತು, ತನಿಖೆ ಏನಿಲ್ಲ ಬಿಡು ಆಯು, ಕೆಲಸ ಮುಗ್ದಿದ್ರೆ ಮಲಗಿ ಹೋಗು, ಲೇಟಾಯಿತು ಎನ್ನುತ್ತಾ ಮೇಲೆದ್ದ. ಹಾಂ ಅಣ್ಣ, ಮುಗೀತು, ಐದು ನಿಮಿಷ ಅಷ್ಟೇ ಎಂದ ಆಯು. ಓಕೆ, ಗುಡ್ ನೈಟ್ ಎಂದವ ಹೊರನಡೆದಾಗ ಪೂರ್ಣ ಅವನ ಜೊತೆಯೇ ಕೋಣೆಗೆ ಬಂದಳು. ತಡ ಮಾಡದೆ ಮುಖ ತೊಳೆದು ಬಂದ ಭಾರ್ಗವ್ ಹೊದಿಕೆ ಹಿಡಿದು ಮಂಚದಲ್ಲಿ ಕುಳಿತಿದ್ದ ಪೂರ್ಣಳನ್ನು ಕಂಡು, ಪೂರ್ಣ ನೀನು ಮಲಗು, ನನಗೆ ಒಂದು ಮುಖ್ಯವಾದ ಕಾಲ್ ಮಾಡೋದಿದೆ, ಮಾತಾಡಿ ಬರ್ತೀನಿ ಎಂದ ಬಾಗಿಲತ್ತ ಹೋಗಲು ನಿಂತು. ಮತ್ತೇನಾದರೂ? ರಾಗ ಎಳೆದಳು ಕುಡಿಯುವನೇನೋ ಎನ್ನಿಸಿ. ಡ್ರಿಂಕ್ಸ್ ಮಾಡೋದಕ್ಕಲ್ಲ ಕಣೆ, ಹೇಳಿದ್ನಲ್ಲ ಮುಖ್ಯವಾದ ಕಾಲ್ ಅಂತ. ಅಷ್ಟಕ್ಕೂ ನಾನು ಟೆರೆಸ್ಗೆ ಹೋಗ್ತಿಲ್ಲ, ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತಿದ್ದೀನಿ ಎಂದ. ಇಲ್ಲೇ ಮಾತಾಡ್ಬೋದಲ್ಲ?
ಕೆಲಸ ಅಂತ ಹೇಳ್ದೆ ತಾನೆ, ಮಲಗು ಸುಮ್ನೆ ಚೂರು ಗಂಭೀರವಾಗಿ ಎಂದ. ಅವನ ಮಾತಿಗೆ ಬಾಯಿ ಮುಚ್ಚಿದವಳು ತಲೆ ಆಡಿಸಿದಳಷ್ಟೇ. ಗುಡ್ ಎಂದವ ಕೋಣೆಯ ಬಾಗಿಲು ಎಳೆದುಕೊಂಡು ಹೊರನಡೆದ. ಮೆಟ್ಟಿಲ ಬಳಿ ನಿಂತು ಆಫೀಸ್ ರೂಮಿನತ್ತ ನೋಡಿದ. ಆಯುಷ್ ಇನ್ನೂ ಅಲ್ಲೇ ಇರುವನೋ ಅಥವಾ ಕೋಣೆ ಸೇರಿದನೋ ಎಂದು. ಅವ ಅಲ್ಲಿರಲಿಲ್ಲ. ಎದುರಿಗಿದ್ದ ಅವನ ಕೋಣೆಯೂ ಬಾಗಿಲು ಹಾಕಿತ್ತು. ಹಾಗಾದರೆ ಕೋಣೆಯಲ್ಲಿರುವ ಎಂದುಕೊಂಡ ಭಾರ್ಗವ್ ಮೆಟ್ಟಿಲು ಇಳಿದು ಸ್ವಿಮ್ಮಿಂಗ್ ಏರಿಯಾದತ್ತ ನಡೆದ. ತುಂಬಾ ಲೇಟಾಯ್ತು, ಮಲಗಿರ್ತಾರೋ ಏನೋ ಎಂದುಕೊಳ್ಳುತ್ತಲೇ ಶಿವನ ನಂಬರ್ ಒತ್ತಿ ಕರೆ ಮಾಡಿದ. ರಿಂಗಾಯಿತು. ಇತ್ತ ಆಗತಾನೇ ನಿದ್ದೆಗೆ ಜಾರಿದ್ದ ಶಿವ ಎಚ್ಚರವಾಗಿ ಫೋನ್ ಹಿಡಿದು ನೋಡಿದ. ಅವನಿನ್ನೂ ಭಾರ್ಗವ್ನ ನಂಬರ್ ಕೂಡ ಸೇವ್ ಮಾಡಿರಲಿಲ್ಲ. ಆದರೆ ಆಗಲೇ ತಾನು ಕರೆ ಮಾಡಿದ್ದ ನಂಬರ್ ಎಂದು ತಿಳಿದಾಗ ಭಾರ್ಗವ್ ಶರ್ಮಾನೇ ಎಂದು ಅರಿತು ರಿಸೀವ್ ಮಾಡದೆ ಮ್ಯೂಟ್ ಮಾಡಿ ಮತ್ತೆ ಕಣ್ಮುಚ್ಚಿದ. ನೀವು ಕರೆ ಮಾಡುತ್ತಿರುವ ವ್ಯಕ್ತಿ ಉತ್ತರಿಸುತ್ತಿಲ್ಲ ಎಂಬ ಉತ್ತರ ಬಂದಾಗ ನಿರಾಸೆಗೊಂಡ ಭಾರ್ಗವ್, ಛೆ ಮಲಗಿರಬೇಕು ಅನ್ಸುತ್ತೆ. ಆಗಲೇ ಅವರು ಕಾಲ್ ಮಾಡಿದಾಗ ನಾನು ರಿಸೀವ್ ಮಾಡೋ ಹಾಗಿರಲಿಲ್ಲ. ಈಗ ಮಾತಾಡೋಕೆ ಆಗಲಿಲ್ಲ. ನಾಳೆ ಬೆಳಗ್ಗೆ ಕಾಲ್ ಮಾಡ್ತೀನಿ ಎಂದುಕೊಂಡವ ಅಲ್ಲಿಯೇ ಇದ್ದ ಚಿಕ್ಕ ಸೋಫಾದಲ್ಲಿ ಕುಳಿತ. ಅಮೃತ ಆಯುನ ಪ್ರೀತಿ ಮಾಡ್ತೀನಿ ಅಂತಾಳೆ. ಆ ಪ್ರೀತಿ ನಿಜವೋ ಸುಳ್ಳೋ ಅರ್ಥ ಆಗಲಿಲ್ಲ. ಏನೇ ಆಗಲಿ ನಾನು ಎಲ್ಲ ಕಡೆಯಿಂದನೂ ಹುಷಾರಾಗಿರಬೇಕು. ಇಷ್ಟು ದಿನದಿಂದ ಅವಳಿಂದ ಯಾವ ತೊಂದರೆನೂ ಆಗಿಲ್ಲ. ಮುಂದೆ ಹೇಳೋದಕ್ಕೂ ಆಗೋದಿಲ್ಲ. ಆದರೆ ಪೂರ್ಣ ಜೊತೆ ಯಾವಾಗಲೂ ನನ್ನ ಬಗ್ಗೆ ನೆಗೆಟಿವ್ ಆಗಿಯೇ ಮಾತಾಡ್ತಾಳೆ. ಏನು ಉದ್ದೇಶ ಇದೆಯೋ ಅವಳ ಮನಸ್ಸಲ್ಲಿ. ಅವಳು ಸ್ವಪ್ನ ಜೊತೆ ಸೇರಿಕೊಂಡು ಅವತ್ತು ನನ್ನನ್ನು ಜೈಲಿಗೆ ಹಾಕಿಸೋದಕ್ಕೆ ಪ್ಲ್ಯಾನ್ ಮಾಡಿರಬಹುದಾ ಎಂದು ಊಹಿಸುತ್ತಾ ಯೋಚನೆಗಿಳಿದ. ನಿಮಿಷಗಳು ಕಳೆದು ಮುಂದುವರೆದ ಅವನ ಯೋಚನೆ, ನನ್ನ ಮೇಲೆ ದ್ವೇಷ ಇದೆ, ಹಾಗಾಗಿ ಪೂರ್ಣ ಮುಂದೆ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾಳೆ. ಅದರ ಅರ್ಥ ಪೂರ್ಣನ ನನ್ನಿಂದ ದೂರ ಮಾಡಬೇಕು ಅಂತ ಏನಾದರೂ ಎಂದು ಹೊಳೆದಾಗ ತಕ್ಷಣ ಎದ್ದು ನಿಂತ. ಸಣ್ಣ ಭಯ ಆವರಿಸಿತು. ಅವಳಿಂದ ದೂರ ಆಗಬಾರದೆಂದೇ ಅಲ್ಲವೇ ಅವ ಸತ್ಯ ಹೊರಗೆಳೆಯಲು ಪ್ರಯತ್ನಿಸುತ್ತಿರುವುದು. ಪೂರ್ಣ ನನ್ನ ಜೊತೆನೇ ಇರಬೇಕು, ಅವಳಿಂದ ದೂರ ಇರೋದಕ್ಕೆ ನನ್ನಿಂದ ಆಗೋದಿಲ್ಲ ಎಂದವ ಮತ್ತೆ ಕೋಣೆಗೆ ಬಂದ. ಮಂಚದಲ್ಲಿ ಮಲಗಿದ್ದವಳು ಆಗಲೇ ನಿದ್ದೆಗೆ ಜಾರಿದ್ದಳು. ಅವಳ ಪಕ್ಕದಲ್ಲಿ ಬಂದು ಕುಳಿತ ಭಾರ್ಗವ್ ಕೆನ್ನೆಯ ಮೇಲೆ ಹರಡಿದ್ದ ಅವಳ ಮುಂಗುರುಳನ್ನು ಹಿಂದೆ ಸರಿಸಿದ ಮೆಲ್ಲಗೆ. ಅವನ ಬೆರಳುಗಳ ಸ್ಪರ್ಶಕ್ಕೆ ಎಚ್ಚರವಾಗಿ ಕಣ್ತೆರೆದವಳು, ಬಂದ್ರಾ? ಕುಡ್ದಿಲ್ಲ ತಾನೆ ನೀವು? ನಿದ್ದೆಯಲ್ಲೇ ಕೇಳಿದಳು ಅವನ ಕೈಹಿಡಿದು. ಇಲ್ವೇ ಎಂದವ ಅವಳ ಪಕ್ಕದಲ್ಲಿ ಮಲಗಿ ಕೋಣೆಯ ದೀಪ ಆರಿಸಿದ. ಅವಳು ಅವನೆದೆ ಗೊರಗಿದಳು. ಅವ ಬಳಸಿದ ಅವಳನ್ನು ಬಿಗಿಯಾಗಿ ಅಪ್ಪಿ, ನಿನ್ನನ್ನು ಕಳ್ಕೊಳ್ಳೋದಿಲ್ಲ ಪೂರ್ಣ ನಾನು ಎಂದವ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.